ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಹಬ್ಬದ ಶುಭಾಶಯಗಳು. ಈ ಅಕ್ಷಯ ತೃತೀಯ ಅಂದರೆ ಏನು, ನಾವೇನೆಲ್ಲ ಖರೀದಿ ಮಾಡ್ಬೋದು, ಬಂಗಾರ ಖರೀದಿ ಮಾಡಲೇಬೇಕಾ, ಬಂಗಾರ ಖರೀದಿ ಮಾಡದೇ ಇದ್ದರೆ ಏನಾಗತ್ತೆ, ಬಂಗಾರವನ್ನು ದಾನವಾಗಿ ಕೊಡಬೇಕಾ, ಹಾಗೆ ಯಾವೆಲ್ಲ ಸರಳ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಜೀವನ, ನಮ್ಮ ಕುಟುಂಬ ಸಮೃದ್ಧವಾಗಿರುತ್ತೆ, ಆಯುರಾರೋಗ್ಯ ಆಯಸ್ಸು ಅಭಿವೃದ್ಧಿಯನ್ನು ಪಡೆಯುತ್ತೆ ಅನ್ನೋದು ಸಂಕ್ಷಿಪ್ತವಾಗಿ ನಾನಿಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಅಕ್ಷಯ ಎಂದರೆ ಯಾವತ್ತಿಗೂ ನಾಶ ಹೊಂದದೇ ಇರುವುದು, ಅಂದರೆ ಖಾಲಿಯಾಗದೇ ಇರುವುದು ಎಂದರ್ಥ. ಹಿಂದೂ ಧರ್ಮದಲ್ಲಿ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯೆಂದು ಅಕ್ಷಯ ತೃತೀಯವನ್ನು ನಾವು ಆಚರಿಸ್ತೀವಿ ಅಲ್ವಾ. ಅಕ್ಷಯವೆಂದರೆ ಅಂತ್ಯವಿಲ್ಲದ್ದು ಎಂದರ್ಥ. ಇದು ಭಾರತದಲ್ಲಿ ವಸಂತ ಹಬ್ಬದ ಪ್ರತೀಕವೂ ಕೂಡ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹತ್ತರ ಶುಕ್ರವಾರದಂದು ಅಕ್ಷಯ ತೃತೀಯವನ್ನು ನಾವು ಈ ವರ್ಷ ಆಚರಿಸ್ತಾ ಇದ್ದೀವಿ ಸ್ನೇಹಿತರೆ. ಕೆಲವು ವಸ್ತುಗಳನ್ನು ಮನೆಗೆ ತರೋದ್ರಿಂದ ಅದೃಷ್ಟ ಬರುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ತಾಯಿ ಲಕ್ಷ್ಮಿಗೆ ಸಂಬಂಧಿಸಿದ ಕೆಲವು ಕೆಲಸಗಳನ್ನು ಮಾಡೋದ್ರಿಂದ ಅದೃಷ್ಟ ಕೂಡ ಕುಲಾಯಿಸುತ್ತೆ ಎನ್ನುವ ನಂಬಿಕೆ ಕೂಡ ನಮ್ಮಲ್ಲಿದೆ ಅಲ್ವಾ ಸ್ನೇಹಿತರೆ. ಮತ್ತು ಬಂಗಾರ ತಂದರೆ ಅಕ್ಷಯವಾಗುತ್ತೆ ಅಂತ ಹೇಳಿ ಎಲ್ಲರೂ ಬಂಗಾರವನ್ನು ಖರೀದಿ ಮಾಡ್ತೀರಾ, ತಪ್ಪೇನಿಲ್ಲ. ನೀವು ಕಷ್ಟಪಟ್ಟು ಹಣವನ್ನು ವರ್ಷಗಟ್ಟಲೆ ದುಡಿದು ಕೂಡಿಸಿಟ್ಟಿರ್ತೀರಿ. ಈ ಅಕ್ಷಯ ತೃತೀಯದಂದು ಬಂಗಾರವನ್ನು ಖರೀದಿ ಮಾಡಿದ್ರೆ ಒಳ್ಳೆಯದಾಗತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀವು ಖರೀದಿ ಕೂಡ ಮಾಡ್ತೀರಿ, ಅಕ್ಷಯವಾಗತ್ತೆ ಅನ್ನೋದು. ಸ್ನೇಹಿತರೆ, ಬಂಗಾರ ಖರೀದಿ ಬಂಗಾರ ಖರೀದಿ ಮಾಡುವುದು ಎಷ್ಟು ಅಕ್ಷಯವಾಗುತ್ತೆ ಅನ್ನುವ ನಂಬಿಕೆ ನಿಮ್ಮಲ್ಲಿದೆಯೋ ಅದೇ ಥರ ಈ ಬಂಗಾರವನ್ನು ನೀವು ಕೊಂಚವಾದರೂ ದಾನ ಮಾಡೋದ್ರಿಂದ ಕೂಡ ಅಕ್ಷಯವಾದ ಫಲಗಳೇ ನಿಮಗೆ ಸಿಗ್ತವೆ ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ಬಂಗಾರ ಖರೀದಿ ಮಾಡಿದರೆ ಒಳ್ಳೆಯದು ಅನ್ನೋದು ಯಾವ ಶಾಸ್ತ್ರದಲ್ಲೂ ಇಲ್ಲ. ಆದರೆ ಅಕ್ಷಯ ತೃತೀಯ ದಿನ ನಮ್ಮ ಹತ್ರ ಇರೋ ಬಂಗಾರದಲ್ಲಿ ಒಂದು ತುಂಡು ಬಂಗಾರವನ್ನಾದರೂ ದಾನ ಮಾಡಬೇಕು ಅನ್ನೋದು ಶಾಸ್ತ್ರದಲ್ಲಿ ಇದೆ ಸ್ನೇಹಿತರೆ. ಹಾಗಂತ ಬಂಗಾರ ತರಲೇಬೇಕು ಇವತ್ತು, ಅದರಿಂದ ಒಳ್ಳೆಯದಾಗತ್ತೆ ಅಂತ ಹೇಳಿ ಮನೇಲಿ ಕಿರಿಕಿರಿ ಮಾಡಿಕೊಂಡು ಸಮಸ್ಯೆ ಮಾಡಿಕೊಂಡು ಎಲ್ಲೋ ಸಾಲವನ್ನು ಇಸ್ಕೊಂಡು ಇಸ್ಕೊಂಡು ಬಂಗಾರ ತಂದರೆ ಖಂಡಿತವಾಗಿಯೂ ಅದರಿಂದ ಒಳ್ಳೆಯದಾಗಲ್ಲ. ಅದರಿಂದ ಸಾಲ ಅಕ್ಷಯವಾಗತ್ತಷ್ಟೇ, ಸಮಸ್ಯೆಗಳು ಅಕ್ಷಯವಾಗ್ತವಷ್ಟೇ. ಹಾಗಾಗಿ ಇರೋದ್ರಲ್ಲೇ ಸಣ್ಣ ಪುಟ್ಟ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಈ ವಸ್ತುಗಳನ್ನು ತಂದರೂ ಕೂಡ ಮಹಾಲಕ್ಷ್ಮೀ ನಾರಾಯಣರು ಪ್ರಸನ್ನರು ಆಗ್ತಾರೆ. ಹಾಗೆ ನೀವು ಶಾಂತಿಯುತದಿಂದ ನಗ್ನಗ್ತಾ ಇರೋದ್ರಲ್ಲೇ ನೀವು ಹಬ್ಬವನ್ನು ಆಚರಿಸಿದ್ರೂ ಕೂಡ ಈ ದಿನದಲ್ಲಿ ನಿಮಗೆ ಅದೇ ಅಕ್ಷಯವಾಗಿ ಸಿಗುತ್ತೆ ಅನ್ನೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಕಿರಿಕಿರಿ ಮಾಡಿಕೊಂಡು ಗಂಡನಿಗೆ ಹಿಂಸೆ ಕೊಟ್ಟು ಎಲ್ಲಾದರೂ ನನಗೆ ಹಣ ಕೊಡ್ರಿ ಅಂತ ಹೇಳಿ ಬೇಡಿ ಕಾಡಿ ಅವರನ್ನು ಒತ್ತಡಕ್ಕೆ ಸಿಲುಕಿಸ್ಬೇಡ್ರಿ, ಸಾಲಕ್ಕೆ ಗುರಿ ಆಗೋ ಹಾಗೆ ಮಾಡಬೇಡ್ರಿ ಸ್ನೇಹಿತರೆ. ಇದರಿಂದ ಲಕ್ಷ್ಮಿ ಬರಲ್ಲ, ದಾರಿದ್ರ್ಯ ಉಂಟಾಗತ್ತೆ, ಮನೆಯಲ್ಲಿ ವೈಮನಸ್ಸು ಉಂಟಾಗತ್ತೆ. ಹಾಗಾಗಿ ನಿಮ್ಮ ಹತ್ರ ಕೂಡಿಟ್ಟ ಹಣ ಇತ್ತು, ಈ ದಿನ ನಾನು ಅದರಲ್ಲಿ ಏನಾದರೂ ಬಂಗಾರ ತರ್ತೀನಿ ಅಂದರೆ ಖಂಡಿತವಾಗಿ ಧಾರಾಳವಾಗಿ ತರ್ಬೋದು ಸ್ನೇಹಿತರೆ. ಆ ಬಂಗಾರವನ್ನು ಏನು ತರ್ತೀರಲ್ಲ ಇವತ್ತು ನೀವು ಅಕ್ಷಯ ತೃತೀಯ ದಿನ, ಅದನ್ನು ಉತ್ತರ ದಿಕ್ಕಿಗೆ ಇಡಬೇಕು ಸ್ನೇಹಿತರೆ. ಅಂದರೆ ನಿಮ್ಮ ದೇವರ ಕೋಣೆಯಲ್ಲಿ ಯಾವುದು ಉತ್ತರ ದಿಕ್ಕು ಬರುತ್ತೋ ಆ ಉತ್ತರ ದಿಕ್ಕಿಗೆ ಅದನ್ನು ಇಟ್ಟು ಆ ಬಂಗಾರವನ್ನು ಪೂಜಿಸಿ ನಂತರ ಉಪಯೋಗಿಸ್ರಿ ಸ್ನೇಹಿತರೆ. ಇದರಿಂದ ತುಂಬ ಶುಭ ಫಲಗಳು ಸಿಗೋದ್ರ ಜೊತೆಗೆ ಜೀವನದಲ್ಲಿ ಎದುರಾಗುವ ಸಂಕಷ್ಟಗಳು ದೂರವಾಗ್ತವೆ, ಪ್ರಗತಿಯ ಹಾದಿ ಸುಗಮಗೊಳ್ಳುತ್ತೆ ಸ್ನೇಹಿತರೆ ಎನ್ನುವ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ನೀವು ಮಾಡಬಹುದು. ಹಾಗೆ ಬಂಗಾರ ಖರೀದಿ ಮಾಡೋಕ್ಕಾಗಲ್ಲ ಅಂದವರು ಇದಕ್ಕಿಂತ ಅದ್ಭುತ ಫಲಗಳನ್ನು ಇನ್ನೂ ಅನೇಕ ವಸ್ತುಗಳಿದಾವೆ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಬಂಗಾರ ಖರೀದಿ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಯಾರೂ ಕೂಡ ಸ್ವಲ್ಪನೂ ಮನಸ್ಸಲ್ಲಿ ಬೇಜಾರು ಮಾಡ್ಕೊಳ್ಬೇಡ್ರಿ. ಲಕ್ಷ್ಮಿಗೆ ಪ್ರಸನ್ನತೆ ಮೂಡಿಸುವ ಈ ಕೆಲಸ ಮಾಡಿದರೂ ಕೂಡ ಮಹಾಲಕ್ಷ್ಮಿ ತಾಯಿ ನಾರಾಯಣರು ನಿಮಗೆ ಒಲಿತಾರೆ ಸ್ನೇಹಿತರೆ. ಎಲ್ಲ ಕೆಲಸದಲ್ಲೂ ಉನ್ನತಿ, ಯಶಸ್ಸು, ನೆಮ್ಮದಿ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಈ ರೀತಿಯ ಸರಳವಾದ ವಸ್ತುಗಳನ್ನು ತರುವುದರ ಮೂಲಕವೂ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತೆ. ಒಂದನೆಯದಾಗಿ ಅರಿಶಿನದ ಕೊಂಬು. ಇದು ಶೌರ್ಯ ಮತ್ತು ಅದೃಷ್ಟದ ಹಾಗೂ ಫಲವತ್ತತೆಯ ಸಂಕೇತವಾಗಿದೆ ಹಾಗೂ ಸೌಭಾಗ್ಯದ ಸಂಕೇತ ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಮನೆಗೆ ಅರಿಶಿನದ ಕೊಂಬು ತಂದರೂ ಕೂಡ ತುಂಬ ಅಂದರೆ ತುಂಬ ಶುಭ ಫಲಗಳು ಸಿಗ್ತವೆ. ಹಾಗೆ ಅರಿಶಿನ ಕೊಂಬು ಸಿಗೋಲ್ಲ ಅನ್ನೋರು ಅರಿಶಿನದ ಪುಡಿಯನ್ನಾದರೂ ತರಬೇಕು ಸ್ನೇಹಿತರೆ. ತಂದು ಸ್ವಲ್ಪ ಅಡುಗೆ ಮನೆಯಲ್ಲಿ ನೀವು ಅಡುಗೆಗಾಗಿ ಬಳಸ್ಕೊಡ್ರಿ, ಸ್ವಲ್ಪ ದೇವರ ಮನೆಯಲ್ಲಿ ದೇವರಿಗೆ ಪೂಜೆಗಾಗಿ ಬಳಸ್ರಿ ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂದರೆ ಅಡುಗೆಯಲ್ಲಿ ಆರೋಗ್ಯ ವೃದ್ಧಿ ಆಗುತ್ತೆ, ಹಾಗೆ ಮನೆಗೆ ಆಯುರಾರೋಗ್ಯ ಆಯಸ್ಸು ಅಭಿವೃದ್ಧಿ ಉಂಟಾಗುತ್ತೆ ಸ್ನೇಹಿತರೆ. ಎರಡನೇದಾಗಿ ಸಮುದ್ರ ರಾಜ ತನೆಯೇ ಮಹಾಲಕ್ಷ್ಮಿ ಸಹೋದರಿ ಎಂದು ಗುರುತಿಸಿಕೊಂಡಿರುವ ಕಲ್ಲುಪ್ಪನ ಮನೆಗೆ ತಂದರೆ ಇವತ್ತು ಬಹಳ ಒಳ್ಳೆಯದು ಸ್ನೇಹಿತರೆ. ಅದರಲ್ಲೂ ಶುಕ್ರವಾರ ಅಕ್ಷಯ ತೃತೀಯ ಬಂದಿರೋದ್ರಿಂದ ಅವತ್ತಿನ ದಿನ ಉಪ್ಪು ಅಂದರೆ ಕಲ್ಲುಪ್ಪು, ಅವತ್ತಿನ ದಿನ ನೀವು ಕಲ್ಲುಪ್ಪನ ಮನೆಗೆ ತಂದರೆ ಬಹಳ ಅಂದರೆ ಬಹಳ ಶ್ರೇಷ್ಠ ಸ್ನೇಹಿತರೆ. ಅಂದರೆ ಈ ದಿನ ನೀವು ಬಂಗಾರ ಖರೀದಿ ಮಾಡಲಿಕ್ಕೆ ದುಡ್ಡು ಇಟ್ಕೊಂಡಿದ್ದೀರಾ ಅಂದರೆ, ನೀವು ಬಂಗಾರ ಖರೀದಿ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದಿರಿ ಅಂದರೆ ಅದಕ್ಕಿಂತ ಮೊದಲು ನೀವು ಮನೆಗೆ ಅದರಿಂದ ಸ್ವಲ್ಪ ಅರಿಶಿನ, ಸ್ವಲ್ಪ ಅರಿಶಿನದ ಕೊಂಬು, ಸ್ವಲ್ಪ ಕಲ್ಲುಪ್ಪು, ಹಳೆ ಹೂವು, ಕಾಯಿ, ಈ ಫಲಗಳನ್ನು, ಈ ಐ ಐದು ವಸ್ತುಗಳನ್ನು ತಂದು ನಂತರ ಆ ದುಡ್ಡಲ್ಲಿ ಏನು ಏನು ಬಂಗಾರ ತರಲಿಕ್ಕೆ ಅಂತೇಳಿ ದುಡ್ಡನ್ನು ಕೂಡಿಟ್ಟಿದ್ದೀರಲ್ಲ, ಆ ದುಡ್ಡಲ್ಲಿ ಸ್ವಲ್ಪ ದುಡ್ಡು ಅಂದರೆ ಒಂದು ಮೂವತ್ತ್ಮೂರು ರೂಪಾಯಿ ಆಗಿರ್ಬೋದು, ಐವತ್ನಾಲ್ಕು ರೂಪಾಯಿ ಆಗಿರ್ಬೋದು, ನೂರ ಒಂದು ರೂಪಾಯಿ ಆಗಿರ್ಬೋದು, ಅದನ್ನು ಈ ಐದು ವಸ್ತುಗಳ ಜೊತೆಗೆ ಅದನ್ನು ಸೇರಿಸಿ ದೇವರ ಕೋಣೆಯಲ್ಲಿ ಇಟ್ಟು ನಂತರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಆ ಹಣವನ್ನು ತಗೊಂಡು ಹೋಗಿ ನೀವು ಅವತ್ತಿನ ದಿನ ಬಂಗಾರ ಖರೀದಿ ಮಾಡ್ಬೋದು ಸ್ನೇಹಿತರೆ. ನೀವು ಜೋಡಿಸಿಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅಷ್ಟು ಹಣವನ್ನು ತಗೊಂಡು ಹೋಗಬೇಡ್ರಿ. ಅಂದರೆ ಅವತ್ತಿನ ದಿನ ಅಕ್ಷಯ ತೃತೀಯ ಇದೆ ಅಲ್ವಾ, ಅವತ್ತು ಬೇರೆ ಶುಕ್ರವಾರ ಬೇರೆ ಇದೆ. ಹಾಗೆ ಏನೇ ನೀವು ತಗೊಂಡು ಹೋದರೂ ಏನೇ ಮಾಡಿದ್ರೂ ಅದು ಅಕ್ಷಯವಾಗುತ್ತೆ. ಹಾಗಾಗಿ ನೂರೊಂದು ರೂಪಾಯಿ ಮನೆಯಲ್ಲಿ ಈ ಐದು ವಸ್ತುಗಳ ಜೊತೆಗಿಟ್ಟು ನಂತರ ನೀವು ಆ ಹಣವನ್ನು ತಗೊಂಡೋಗಿ ಬಂಗಾರವನ್ನು ಖರೀದಿ ಮಾಡ್ಕೊಂಡು ಬನ್ನಿರಿ ಸ್ನೇಹಿತರೆ, ತುಂಬ ಒಳ್ಳೆಯ ಫಲ ಸಿಗುತ್ತೆ. ದಿನ ಅರಿಶಿನದ ಕೊಂಬಾಗಲಿ ಹಾಗೆ ಉಪ್ಪಾಗಲಿ ಯಾರಿಗೂ ಎರವಲಾಗಿ ಕೊಡಬೇಡ್ರಿ. ಹುಣಸೆ ಹಣ್ಣು ಕೂಡ ಇವತ್ತಿನ ದಿನ ನೀವು ಸಾಲವಾಗಿ ಯಾರಿಗೂ ಕೊಡಬೇಡ್ರಿ. ನೀವು ಈ ದಿನ ಐದು ಜನ ಮುತ್ತೈದೆಯರನ್ನ ಮನೆಗೆ ಕರೆದು ಅವರಿಗೆ ಉಡಿದುಂಬಿಸಿ ಕಳಿಸ್ಬೋದು, ಆದರೆ ಸಾಲವಾಗಿ ಯಾವುದನ್ನು ಕೊಡಬೇಡ್ರಿ ಸ್ನೇಹಿತರೆ, ಒಳ್ಳೆಯದಲ್ಲ. ನೀವು ಕೂಡ ಸಾಲವನ್ನು ತರಬೇಡ್ರಿ ಇವತ್ತು ಮನೆಗೆ. ಈ ದಿನದ ವಿಶೇಷವೇ ಆಗಿದೆ. ನೀವು ಏನನ್ನ ಮಾಡ್ತೀರೋ ಅದು ಅಕ್ಷ ಅಕ್ಷಯವಾಗುತ್ತೆ ಅನ್ನೋದು ಪ್ರತೀತಿ ಇದೆ. ಅಂದರೆ ಒಂದು ಅಂತ್ಯವೇ ಇರೋಲ್ಲ ಅನ್ನೋದ್ರ ಅರ್ಥ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಒಳ್ಳೆಯ ದಿನವನ್ನಾಗಿ ನಿಮ್ಮ ಜೀವನವನ್ನು ಶುರು ಮಾಡಬೇಕು. ಈ ದಿನ ಯಾರೆಲ್ಲ ಮನೆಯಲ್ಲಿ ತುಳಸಿ ಗಿಡ ಇಲ್ಲ, ನಾವೊಂದು ತುಳಸಿ ಗಿಡವನ್ನು ತರಬೇಕು ಅಂತ ಇದ್ದೀವಿ ಅಂದರೆ ಖಂಡಿತವಾಗಿ ಈ ದಿನ ನೀವು ಮಹಾಲಕ್ಷ್ಮಿಯ ಸ್ವರೂಪಳಾದ ತುಳಸಿ ಗಿಡವನ್ನು ತಂದು ಮನೆಯಲ್ಲಿ ನೆಟ್ಟರೆ ಸುಖ, ಶಾಂತಿ, ನೆಮ್ಮದಿ ಅಕ್ಷಯವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮನೆಗೆ ಒಂದು ಸಮೃದ್ಧಿಯ ಜೊತೆಗೆ ರಕ್ಷಣೆ ಕೂಡ ಬಲವಾಗಿ ಸಿಗುತ್ತೆ. ಹಾಗಾಗಿ ಈ ದಿನ ನೀವು ಮನೆಯಲ್ಲಿ ನೆಟ್ಟು ಪೂಜಿಸೋದ್ರಿಂದ ತುಂಬ ಒಳ್ಳೆಯ ಶುಭ ಫಲಗಳು ಸಿಗ್ತವೆ. ಹಾಗೆ ತುಳಸಿಯ ಬೃಂದಾವನಕ್ಕೆ ಇವತ್ತಿನ ದಿನ ಸಂಜೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ಪೂಜಿಸ್ರಿ, ಒಳ್ಳೆಯದಾಗತ್ತೆ.
ಸ್ನೇಹಿತರೆ, ಪೂಜೆ ವಿಚಾರಕ್ಕೆ ಬಂದರೆ ಈ ದಿನ ನೀವು ಬೆಳಗ್ಗೆ ಬೇಗನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕಾಗತ್ತೆ. ಆ ಕಾಲದಲ್ಲೇ ಎದ್ದು ನೀವು ಮನೆಯನ್ನು ಗುಡಿಸಿ ಸ್ವಚ್ಛಗೊಳಿಸ್ಕೊಂಡು ಕೂಡ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕಿ ಈ ದಿನ ನೀವು ಮಾವಿನ ತೋರಣವನ್ನು ಬಾಗಿಲಿಗೆ ಕಟ್ಟೋದ್ರಿಂದ ತುಂಬ ಒಳ್ಳೆಯ ಶುಭ ಫಲ ಸಿಗುತ್ತೆ ಸ್ನೇಹಿತರೆ. ಮೊಸರ ಪರಮಾನ್ನ ಮತ್ತು ಮೊಸರನ್ನವನ್ನು ನೈವೇದ್ಯ ಮಾಡಿರಿ ಸ್ನೇಹಿತರೆ. ಹಾಗೆ ಆ ಮೂರು ಹಿಡಿ ಅವಲಕ್ಕಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಈ ದಿನ ನೀವು ನೈವೇದ್ಯ ಮಾಡೋದ್ರಿಂದ ಅಕ್ಷಯವಾದ ಫಲ ಮಹಾಲಕ್ಷ್ಮೀ ನಾರಾಯಣರು ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಈ ರೀತಿ ನೀವು ಬೆಳಗಿನ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಲ್ಪ ಕಷ್ಟಪಟ್ಟು ಪೂಜೆಯನ್ನು ಮಾಡ್ಕೊಂಡ್ಬಿಟ್ರೆ ಒಳ್ಳೆಯ ಫಲಗಳು ನಿಮಗೆ ಜೀವನವಿಡೀ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ದಿನ ನೀವೇನು ಮಾಡ್ತೀರೋ ಅದು ಅಕ್ಷಯವಾಗ್ತಾ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿರೋ ಬಟ್ಟೆನೇ ಚೆನ್ನಾಗಿ ತೊಳೆದು ಶುದ್ಧವಾದ ಮಡಿ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಿರಿ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿರಿ. ಹಾಗೆ ಮನೆಯವರೆಲ್ಲರೂ ಕುಳಿತು ಏನಾದರೂ ಒಂದು ತಿಂಡಿಯನ್ನು ಮಾಡಿಕೊಂಡು ಅದ್ರ ಜೊತೆಗೆ ಈ ನೈವೇದ್ಯ ಮಾಡಿರ್ತೀರಲ್ಲ ಅದನ್ನು ಸೇರಿಸಿ ತಿನ್ನಿರಿ. ಅವತ್ತಿನ ಬೆಳಗ್ಗೆ ತಿಂಡಿನೂ ಮುಗಿಯುತ್ತೆ. ಹಾಗೆ ನೀವೆಲ್ಲರೂ ಜೊತೆಗೆ ಎಲ್ಲರೂ ಬೆಳಗ್ಗೆ ಜೊತೆಗೆ ತಿಂಡಿ ತಿಂದ ಅನುಭವ ಕೂಡ ಆಗುತ್ತೆ, ಸಂತೋಷ ಕೂಡ ಆಗುತ್ತೆ ಸ್ನೇಹಿತರೆ. ಈ ರೀತಿ ಇವತ್ತಿನ ದಿನ ನಿಮ್ಮ ಕುಟುಂಬದವರೆಲ್ಲರೂ ಸಂತೋಷವಾಗಿ ಜೊತೆಗೆ ಮಾತುಕತೆ ಮಾಡಿಕೊಂಡು ನಗ್ನಗ್ತಾ ಇರೋದ್ರಲ್ಲೇ ಸರಳವಾಗಿ ಆದರೂ ಪರವಾಗಿಲ್ಲ ಹಬ್ಬವನ್ನು ಆಚರಿಸಿ ಎಲ್ಲರೂ ಸಂತೋಷವಾಗಿರಿ ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂದರೆ ಇದೇ ನಿಮಗೆ ಜೀವನವಿಡೀ ಅಕ್ಷಯವಾಗ್ತಾ ಹೋಗುತ್ತೆ, ಅಂದರೆ ಸಿಗ್ತಾ ಹೋಗುತ್ತೆ. ಯಾಕೆ ನೈವೇದ್ಯ ಮಾಡಬೇಕು ಅಂತ ನಾನು ಹೇಳಿದೆ ಅಂದರೆ ಸ್ನೇಹಿತರೆ, ಕುಚೇಲನು ತನ್ನ ಮಿತ್ರನಾದ ಕೃಷ್ಣನನ್ನು ನೋಡಲಿಕ್ಕೆ ಅಂತ ಹೇಳಿ ಬರ್ತಾನಲ್ಲ, ಆಗ ಮೂರು ಹಿಡಿ ಅವಲಕ್ಕಿಯನ್ನು ತೆಗೆದುಕೊಂಡು ಬಂದಿರ್ತಾನಂತೆ. ಅದನ್ನು ಈ ದಿನವೇ ಕೃಷ್ಣನಿಗೆ ನೀ ಅದನ್ನು ಈ ದಿನವೇ ಕೃಷ್ಣನು ಸ್ವೀಕರಿಸಿ ಪ್ರಸನ್ನನಾಗಿ ಕುಚೇಲನನ್ನು ಕುಬೇರನಾಗಿಸಿದ ದಿನವಿದು ಅಂತ ಹೇಳಿ ಈ ಅಕ್ಷಯ ತೃತೀಯ ದಿನವನ್ನು ಕರೀತಾರೆ ಸ್ನೇಹಿತರೆ. ಹಾಗಾಗಿ ಇವತ್ತು ಅವಲಕ್ಕಿಯ ನೈವೇದ್ಯವನ್ನು ಮಾಡೋದ್ರಿಂದ ವಿಶೇಷ ಫಲ ನಿಮಗೆ ಸಿಗುತ್ತೆ. ಈ ದಿನ ನೀವು ಗೋಮತಿ ಚಕ್ರವನ್ನು ಮತ್ತು ಕಮಲದ ಹೂವಿನ ಬೀಜಗಳನ್ನು ಸಹ ಖರೀದಿ ಮಾಡಿಕೊಂಡು ತಂದು ದೇವರ ಮನೆಯಲ್ಲಿಟ್ಟು ಪೂಜಿಸ್ಬೋದು ಸ್ನೇಹಿತರೆ. ಅಂದರೆ ಹಣ ಪೂಜಿಸಿ ಆದಮೇಲೆ ಅದನ್ನು ಹಣ ಇಡ್ತೀರಲ್ಲ, ಆ ಹಣ ಬಿಡುವ ಜಾಗದಲ್ಲಿ, ಹಣ ಬಿಡುವ ಜಾಗ ಅಂದರೆ ಒಂದು ಪೆಟ್ಟಿಗೆ ಮಾಡ್ಕೊಂಡಿರ್ತೀರಲ್ಲ ಹಣ ಬಿಡೋಕ್ಕೆ, ಆ ಪೆಟ್ಟಿಗೆಯಲ್ಲಿಟ್ಟು ನೀವು ಪೂಜಿಸ್ಬೋದು. ಇದನ್ನು ಇಟ್ಬಿಟ್ರೆ ಆಯಿತು, ಪೂಜೆ ಮಾಡಿದ ನಂತರ ಅದು ವರ್ಷವಿಡೀ ಅಲ್ಲೇ ಇರುತ್ತೆ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಗೋಮತಿ ಚಕ್ರ ಮತ್ತು ಕಮಲದ ಹೂವಿನ ಬೀಜಗಳು ಇಡೋದ್ರಿಂದ ಆ ಮನೆಗೆ ಯಾವುದೇ ರೀತಿ ಆರ್ಥಿಕ ಹಾಗಾಗಿ ಉತ್ತಮವಾಗಿರುತ್ತೆ. ವಿಚಾರಕ್ಕೆ ಬಂದರೆ ಈ ದಿನ ದಾನಕ್ಕೆ ಬಹಳ ಮಹತ್ವವಿದೆ ಸ್ನೇಹಿತರೆ. ನಮ್ಮ ಹತ್ರ ಇರೋ ಬಂಗಾರದಲ್ಲಿ ಒಂದು ಸಣ್ಣ ತುಂಡಾದರೂ, ಅಂದರೆ ಈಗ ನಾವು ಬಂಗಾರದ ಗುಂಡುಗಳನ್ನು ಹಾಕೊಳ್ತೀವಿ ಅಂತ ಹೇಳ್ಕೊಳ್ರಿ. ಕರಿಮಣಿ ಜೊತೆಗೆ ಗುಂಡು ಹಾಕೊಳ್ಳೋ ಪದ್ಧತಿ ಇತ್ತು, ಈಗೆಲ್ಲ ಮಾಂಗಲ್ಯ ಸರ ಅಂತ ಮಾಡಿಸ್ಕೊಂಡು ಬಿಡ್ತೀವಿ ಬಂಗಾರದ್ದೇ. ಆಗ ಕರಿಮಣಿ ಒಂದು ಬಂಗಾರದ ಗುಂಡು ಒಂದು ಪೋಣಿಸ್ಕೊಳ್ಳೋ ಪದ್ಧತಿ ಇತ್ತು. ಅಂದರೆ ಆ ಥರ ಒಂದು ಸಣ್ಣ ಗುಂಡನ್ನಾದರೂ ನೀವು ಇವತ್ತು ನಿಮ್ಮ ಕೈಯಾರೆ ಯಾರಿಗಾದರೂ ನಿರ್ಗತಿಕರಿಗೆ ದಾನ ಮಾಡಿದ್ರೆ ಅತ್ಯಂತ ವಿಶೇಷ ಫಲ ಸಿಗುತ್ತೆ ಸ್ನೇಹಿತರೆ. ಒಂದು ಹಾಗೆ ಒಂದು ಮಣ್ಣಿನ ಮಡಿಕೆಯನ್ನು ತಂದು ಅದಕ್ಕೆ ಶುದ್ಧವಾದ ಕುಡಿಯೋ ನೀರು ತುಂಬಿಸಿ ಆ ನೀರಿನ ಸಮೇತ ಅದನ್ನು ಯಾರಿಗಾದರೂ ನಿರ್ಗತಿಕರಿಗೆ ದಾನ ಮಾಡಿದರೆ ತುಂಬ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಭಿಕ್ಷುಕರೇ ಸಿಗಲ್ಲ ಅಂದರೆ ಯಾವುದಾದ್ರೂ ದೇವಸ್ಥಾನದ ಹತ್ರ ಸಿಕ್ಕೇ ಸಿಗ್ತಾರೆ, ಇಲ್ಲ ರೋಡ್ ಸೈಡಿಗಾದರೂ ಯಾರಾದರೂ ಒಂದು ಗುಡಿಸ್ಲು ಹಾಕ್ಕೊಂಡು ವಾಸ ಮಾಡೋರು ನಿರ್ಗತಿಕರು ಕಾಣಿಸೇ ಕಾಣಿಸ್ತಾರೆ, ಅದನ್ನು ಗಮನಿಸಿಟ್ಕೊಂಡಿರ್ರಿ. ಹಾಗಾಗಿ ಈ ದಿನ ನೀವು ಹೊಸದಾದ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟರೆ ಒಂದು ಮಡಿಕೆ ಸಿಗುತ್ತೆ, ಅದರಲ್ಲಿ ನೀರು ತುಂಬಿಸ್ಕೊಂಡು ಹೋಗಿ ಹೇಗಾದರೂ ಮಾಡಿ ಅವರಿಗೆ ಅವರಿಗೆ ತಲುಪಿಸಿದರೆ ನಿಮಗೆ ತುಂಬ ಅಂದರೆ ತುಂಬ ಆರ್ಥಿಕ ಬಿಕ್ಕಟ್ಟು ದೂರವಾಗ್ತವೆ ಸ್ನೇಹಿತರೆ. ಅಡೆತಡೆ ದೂರ ಆಗ್ತವೆ, ಅಡೆತಡೆಗಳು ದೂರವಾಗ್ತವೆ. ಜೀವನದಲ್ಲಿ ನಮ್ಗೆ ಏನೂ ಕೆಲಸಗಳು ಕೈಗೂಡ್ತಾ ಇಲ್ಲ, ಶುಭ ಕಾರ್ಯಗಳೇ ನಡೀತಾ ಇಲ್ಲ ಅಂತೀವಲ್ಲ, ಅದು ಆ ಸಮಸ್ಯೆಗೆ ಪರಿಹಾರ ಇದಾಗಿದೆ ಸ್ನೇಹಿತರೆ. ಹಾಗಾಗಿ ಅನುಕೂಲ ಇದೆ ಅಂದರೆ ಖಂಡಿತ ಮಾಡ್ಕೊಳ್ರಿ ಸ್ನೇಹಿತರೆ. ಇಲ್ಲ ಅಂದರೆ ದಿನ ತುಂಬ ಬಿಸಿಲಿರುತ್ತಲ್ಲ, ಹಾಗಾಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಏನಾದರೂ ಪೂಜೆ ನಡೀತಾ ಇದೆ ಅಂದರೆ ಆ ದೇವಸ್ಥಾನದ ಹತ್ರ ಹೋಗಿ ನೀವು ನೀರಿನ ದಾನವನ್ನಾದರೂ ಮಾಡಿರಿ ಸ್ನೇಹಿತರೆ. ಅಂದರೆ ಬಾಟಲ್ಗಳಲ್ಲಿ ನೀರು ಸಿಗುತ್ತಲ್ಲ, ಆ ಬಾಟಲ್ಗಳನ್ನು ಸ್ವಲ್ಪ ಹಂಚಿಬಿಡ್ರಿ, ಅದು ಕೂಡ ನಿಮಗೆ ಅನುಕೂಲ ಆಗುತ್ತೆ. ಯಾಕಂದರೆ ಈಗ ಮಡಿಕೆ ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂದ್ಕೊಳ್ತೀರಿ, ಮಡಿಕೆಯಲ್ಲಿ ಕೊಡೋದು ಅಂದರೆ ಕಷ್ಟ ಅಂತ ಅನ್ಸ್ಕೊಳ್ಳುತ್ತೆ ಅಂದರೆ ಅವರಾದರೆ ಖಂಡಿತ ಈ ರೀತಿ ಕೂಡ ನೀವು ಮಾಡ್ಬೋದು. ಒಟ್ಟಾರೆಯಾಗಿ ನೀರಿನ ದಾನ ಮಾಡಿರಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಆರ್ಥಿಕ ಬಿಕ್ಕಟ್ಟಿನ ಸಮಸ್ಯೆ ದೂರವಾಗುತ್ತೆ ಸ್ನೇಹಿತರೆ. ಇನ್ನು ಬೀಸಣಿಕೆ ಅಂದರೆ ಗಾಳಿ ಬೀಸ್ಕೊಳ್ತಾರಲ್ಲ, ಬೀಸಣಿಕೆ ಅದನ್ನು ದಾನ ಮಾಡ್ಬೋದು. ಮೊಸರನ್ನ ದಾನ ಮಾಡಬೇಕು, ಚಪ್ಪಲಿ ಛತ್ರಿ ದಾನ ಮಾಡಬೇಕು, ಶುದ್ಧ ನೀರು, ತೆಂಗಿನಕಾಯಿಯನ್ನು ದಾನ ಮಾಡಬೇಕು ಸ್ನೇಹಿತರೆ. ತೆಂಗಿನಕಾಯಿ ದಾನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪ್ರಾರಬ್ಧ ಕರ್ಮಗಳು ದೂರವಾಗ್ತವೆ ಸ್ನೇಹಿತರೆ, ನಿವಾರಣೆ ಆಗುತ್ತೆ. ಹಾಗಾಗಿ ನೀವು ಬಡತನ ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಯಾವುದಾದ್ರೂ ದೇವಸ್ಥಾನದಲ್ಲಿ ಅನ್ನದಾನ ಕೂಡ ಮಾಡಿಸ್ಬೋದು, ತುಂಬ ಶ್ರೇಷ್ಠ ಫಲ ಸಿಗುತ್ತೆ. ತೃತೀಯ ಅಂದರೆ ಕೇವಲ ಬಂಗಾರ ಖರೀದಿ ಮಾಡೋದೇ ಅಲ್ಲ ಸ್ನೇಹಿತರೆ, ತುಂಬ ಅಂದರೆ ತುಂಬ ವಿಶೇಷವಾದ ಒಂದು ಫಲಗಳನ್ನು ನಾವು ಈ ದಿನ ಪಡ್ಕೊಳ್ಬೋದು. ಯಾವುದನ್ನು ಮಾಡ್ತೀವೋ ಅದೇ ಅಕ್ಷಯವಾಗಿ ಸಿಗುತ್ತೆ. ಎಲ್ಲದಕ್ಕಿಂತ ಮೊದಲಾಗಿ ನಾವು ಒಳ್ಳೆಯವರಾಗಿ ಬದಲಾಗಬೇಕು, ನಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು. ಹಾಗೆ ಒಳ್ಳೆಯ ದಾರಿಯನ್ನು ಇವತ್ತಿನಿಂದ ನಾನು ತುಳಿತೀನಿ ಅಂದರೆ ನನ್ನ ಹಿಂದೆ ನಾನು ಏನು ತಪ್ಪುಗಳನ್ನು ಮಾಡಿದ್ದೀನೋ ಅದೆಲ್ಲದಕ್ಕೂ ಕ್ಷಮೆ ಇರಲಿ ಭಗವಂತ, ಇವತ್ತಿನಿಂದ ನನ್ನ ಜೀವನವನ್ನು ಹೊಸದೊಂದು ತಿರುವಿನೊಂದಿಗೆ ಹೊಸದಾಗಿ ಒಳ್ಳೆಯ ರೀತಿಯಲ್ಲಿ ಶುರು ಮಾಡ್ತೀನಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು ಕೂಡ ಅದು ಕೂಡ ಅಕ್ಷಯವಾಗಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೀವು ಇನ್ನೂ ಒಂದು ಪುಣ್ಯದ ಕೆಲಸ ಮಾಡ್ಬೋದು ಸ್ನೇಹಿತರೆ. ಇದಂತೂ ಅತ್ಯಂತ ಅತ್ಯಂತ ಶ್ರೇಷ್ಠ ಫಲಗಳಲ್ಲಿ ಫಲಗಳನ್ನು ಕೊಡುತ್ತೆ ಸ್ನೇಹಿತರೆ. ಈ ದಿನ ನೀವು ಅರಳಿ, ಬೇವು, ಮಾವು, ಆಲದ ಮರ, ಇಲ್ಲವೇ ಹಲಸಿನ ಹಣ್ಣಿನ ಮರ, ಈ ರೀತಿ ಯಾವುದಾದ್ರೂ ಒಂದು ಹಣ್ಣಿನ ಮರವನ್ನು, ಗಿಡವನ್ನಾಗಲಿ ನೀವು ನೆಡಬೇಕು ಸ್ನೇಹಿತರೆ. ಅದು ಯಾವುದಾದ್ರೂ ಒಂದು ಜಾಗದಲ್ಲಿ ಸ್ವಲ್ಪ ಜಾಗ ಇದೆ, ರೋಡ್ ಸೈಡಿಗಾಗಿರ್ಬೋದು, ಇಲ್ಲವೇ ಹಿಂದ್ಗಡೆನೇ ಆಗಿರ್ಬೋದು, ಇಲ್ಲವೇ ಯಾವುದಾದ್ರೂ ಸ್ವಲ್ಪ ಕಾಡತ್ರ ಹೋಗೋಕ್ಕೆ ನಿಮ್ಗೆ ಅನುಕೂಲ ಇದೆ ಅಂದರೆ ಆ ಕಾಡಲ್ಲೂ ಕೂಡ ನೀವು ಅರಳಿ, ಆಲದ ಮರವನ್ನು, ಬೇವಿನ ಮರವನ್ನು ನೆಡೋದ್ರಿಂದ ನಿಮಗೆ ಅತ್ಯಂತ ವಿಶೇಷ ಫಲಗಳು ದೊರಕ್ತವೆ. ಹಾಗೆ ಪ್ರಕೃತಿ ಮಾತೆಯ ಅನುಗ್ರಹ ಆಶೀರ್ವಾದದ ಜೊತೆಗೆ ಭೂತಾಯಿಯ ಅನುಗ್ರಹ ಆಶೀರ್ವಾದವೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಜನ್ಮ ಜನ್ಮಗಳ ಪಾಪ ಕಳೆಯುತ್ತೆ ಸ್ನೇಹಿತರೆ. ಅರಳಿ ಮರವನ್ನು ನೀವು ಹಚ್ಚಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಬಂದರೆ ಮಳೆಗಾಲ ಶುರುವಾಗುತ್ತೆ ಇನ್ನೇನು, ಆಗ ಅರಳಿ ಮರ ಬೇಗ ಸಾಯೋದಿಲ್ಲ, ಅಲ್ಲಿವರೆಗೂ ಅದಿರುತ್ತೆ. ಇಲ್ಲ ಅಲ್ಲೊಂದು ಇಲ್ಲೊಂದು ಮಳೆ ಆಗ್ತಾ ಇರೋದ್ರಿಂದ ಆ ಗಿಡಗಳು ಚೇತರಿಸ್ಕೊಂಡು ಚಿಗುರ್ತವೆ ಸ್ನೇಹಿತರೆ. ಅವು ಹೇಗೆಲ್ಲ ಬೆಳೀತಾ ಹೋಗ್ತವೋ ನಿಮ್ಮ ಕುಟುಂಬದ ಬೆಳವಣಿಗೆಯೂ ಆಗುತ್ತೆ, ಹಾಗೆ ನಿಮಗೆ ಯಶಸ್ಸು ಕೂಡ ಸಿಗ್ತಾ ಹೋಗುತ್ತೆ, ಒಳ್ಳೇದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಬರೀ ದುಡಿಯೋದ್ರಿಂದನೇ ದುಡ್ಡು ಸಂಪಾದನೆ ಮಾಡ್ತೀವಿ ಅನ್ನೋದು ಸುಳ್ಳು. ಅದು ನಮ್ಮ ಹತ್ರ ಶಾಶ್ವತವಾಗಿ ಒಳ್ಳೆಯ ರೀತಿಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಉಳಿಬೇಕು ಅಂದರೆ ನಾವು ಈ ರೀತಿಯ ಕೆಲವು ಒಳ್ಳೆಯ ಕರ್ಮಗಳನ್ನು ಕೂಡ ನಾವು ಮಾಡಬೇಕಾಗತ್ತೆ. ಈ ರೀತಿ ಮಾಡಿದರೂ ಕೂಡ ಮಹಾಲಕ್ಷ್ಮೀ ನಾರಾಯಣರ ಕೃಪೆಗೆ ನಾವು ಪಾತ್ರರಾಗ್ತೀವಿ ಸ್ನೇಹಿತರೆ. ದೂರ ದೂರ ಹೋಗಿ ಆ ಥರ ಮಾಡಲಿಕ್ಕಾಗಲ್ಲ, ಸಸಿಗಳನ್ನು ನಡಲಿಕ್ಕಾಗಲ್ಲ ಅಂದರೆ ನಿಮ್ಮೂರಲ್ಲಿ ಪಾರ್ಕ್ಗಳಿದಾವಲ್ಲ, ಪಾರ್ಕ್ಗಳಿಗಾದರೂ ಹೋಗಿ ಒಂದು ಹೂವಿನ ಗಿಡವೋ ಇಲ್ಲ ಒಂದು ಯಾವುದಾದ್ರೂ ಒಂದು ಹಣ್ಣಿನ ಸಸಿಯನ್ನಾದರೂ ನೆಟ್ಟು ಬನ್ನಿರಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಮರವನ್ನಾದರೂ ನೆಟ್ಟು ಬಂದರು ಹಲಸಿನ ಮರ, ಗಂಧ, ಹಲಸು, ಮಾವು, ಬೇವು ಈ ರೀತಿ ಮರಗಳನ್ನು ನೀವು ಇವತ್ತು ನೆಡ್ಬೋದು. ಬಹಳ ಅಂದರೆ ಬಹಳ ವಿಶೇಷ ಫಲಗಳು ಸಿಗ್ತವೆ. ಆ ಮರಗಳು ಹೇಗೆ ಬೆಳೀತಾ ಹೋಗ್ತವೋ ನಿಮ್ಮ ಕುಟುಂಬದ ಅಭಿವೃದ್ಧಿ ಕೂಡ ಹಾಗೆ ಆಗ್ತಾ ಹೋಗುತ್ತೆ. ಈ ದಿನ ಮಹಾವಿಷ್ಣು ತನ್ನ ಎದೆಯಲ್ಲಿ ಅಂದರೆ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮಿಗೆ ಸ್ಥಾನ ಕೊಟ್ಟ ದಿನ ಈ ಅಕ್ಷಯ ತೃತೀಯ ದಿನ ಅಂತ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಈ ದಿನ ನೀವು ಕೇವಲ ಮಹಾಲಕ್ಷ್ಮಿಯನ್ನು ಮಾತ್ರ ಪೂಜಿಸೋ ಹಾಗಿಲ್ಲ ಸ್ನೇಹಿತರೆ, ಮಹಾಲಕ್ಷ್ಮಿ ನಾರಾಯಣರ ಸಮೇತರಾಗಿ ನೀವು ಪೂಜಿಸಬೇಕಾಗುತ್ತೆ. ಇಬ್ಬರನ್ನೂ ಕೂಡ ನೀವು ನೆನೆಸ್ಕೊಂಡು ಮಹಾಲಕ್ಷ್ಮಿ ಅಷ್ಟಕವನ್ನು ಹಾಗೆ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಶಿವನೇ ಈ ದಿನ ಮಹಾಲಕ್ಷ್ಮಿಯನ್ನು ಮತ್ತು ಕುಬೇರ ದೇವನನ್ನ ಐಶ್ವರ್ಯವನ್ನು ಈ ಪ್ರಪಂಚಕ್ಕೆ ನೀಡ್ರಿ ಅಂತ ಹೇಳಿ ಹೇಳಿದ ದಿನವಾಗಿದೆ ಅಂತೆ ಈ ಅಕ್ಷಯ ತೃತೀಯ ದಿನ. ಹಾಗಾಗಿ ಇವತ್ತಿನ ದಿನ ನೀವು ಕುಬೇರ ಮಹಾಲಕ್ಷ್ಮಿಯನ್ನು ಕೂಡ ಪೂಜಿಸ್ಬೋದು ಸ್ನೇಹಿತರೆ. ಇದರಿಂದ ಕೂಡ ಒಳ್ಳೆಯ ಫಲ ಸಿಗುತ್ತೆ. ಅದರಲ್ಲೂ ಇವತ್ತು ನಿಮ್ಗೆ ಏನಾದರೂ ಎಲ್ಲಿಗಾದರೂ ಹೋದಾಗಲಿ ನಿಮ್ಗೆ ಏನಾದರೂ ಮುಂಗುಸಿಯ ದರ್ಶನ ಆಯಿತು ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಜೀವನದಲ್ಲಿ ನೀವು ತುಂಬ ಎತ್ತರಕ್ಕೆ ಹೋಗ್ತೀರಾ ಅನ್ನೋದು, ಜೀವನದಲ್ಲಿ ನಿಮಗೆ ಎತ್ತರವಾದ ಸ್ಥಾನ ಸಿಗುತ್ತೆ ಅನ್ನೋದನ್ನು ಸೂಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ಮುಂಗುಸಿ ಕಾಣೋದು ಕಷ್ಟ ಅಂತ ಹೇಳಬೇಡ್ರಿ ಸ್ನೇಹಿತರೆ. ಅದು ಕಾಣಿಸ್ಲೇಬೇಕು ಅಂತ ಹೇಳಿ ನಮಗೆ ದರ್ಶನ ಕೊಡಲೇಬೇಕು ಅಂತ ತೀರ್ಮಾನ ಆದರೆ ಅದು ಕಾಣಿಸೇ ಕಾಣಿಸುತ್ತೆ. ಕುಬೇರನ ವಾಹನವಾಗಿದೆ ಮುಂಗುಸಿ, ಹಾಗಾಗಿ ಅದರ ದರ್ಶನ ಕೂಡ ತುಂಬ ಶ್ರೇಷ್ಠ ಫಲಗಳನ್ನೇ ತಂದುಕೊಡುತ್ತೆ. ಈ ದಿನ ಶಿವನು ತನಗೆ ಬಂದ ಬ್ರಹ್ಮಹತ್ಯೆ ದೋಷವನ್ನ ಮುಕ್ತವಾಗಲು ತಾಯಿ ಅನ್ನಪೂರ್ಣೇಶ್ವರಿಯ ಕೈಯಿಂದ ಅನ್ನವನ್ನು ಸ್ವೀಕರಿಸಿದ ದಿನ ಕೂಡ ಈ ಅಕ್ಷಯ ತೃತೀಯ ದಿನವಾಗಿದೆ. ಹಾಗಾಗಿ ಈ ದಿನ ನೀವು ಮೊಸರನ್ನ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅಕ್ಷಯ ತೃತೀಯ ಬರ್ತಾ ಇದೆ ಅಂದರೆ ಕೇವಲ ಜನರ ಮನಸ್ಸಲ್ಲಿರೋದು ಅಯ್ಯೋ ಬಂಗಾರ ಖರೀದಿ ಮಾಡಬೇಕು, ತುಂಬ ಒಳ್ಳೆಯದಾಗತ್ತೆ ಅಂತೆ, ಬಂಗಾರ ತಂದರೆ ಆ ದಿನ ನಮಗೆ ಅಕ್ಷಯವಾಗತ್ತಂತೆ ಅನ್ನೋದೇ ಅಷ್ಟೇ ಮನಸ್ಸಲ್ಲಿದೆ ಸ್ನೇಹಿತರೆ. ಆದರೆ ಈ ರೀತಿ ಕೆಲಸಗಳನ್ನು ಮಾಡಿದರೂ ಕೂಡ ಅದು ಅಕ್ಷಯವಾಗುತ್ತೆ ಅನ್ನೋದನ್ನು ನಾವು ಅರ್ಥಕೊಂಡು ಆ ಹಬ್ಬದ ಆಚರಣೆಯನ್ನು ಮಾಡಿದಾಗ ಅದಕ್ಕೆ ತಕ್ಕ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಈ ಸ್ನೇಹಿತರೆ. ಹಾಗೆ ಈ ಶುಕ್ರವಾರದ ದಿನ ಅಕ್ಷಯ ತೃತೀಯ ಬಂದಿರೋದ್ರಿಂದ ಸಂಜೆ ಹೊಸಲಿಗೆ ಎರಡು ದೀಪಗಳನ್ನು ಬೆಳಗ್ರಿ. ಹಾಗೆ ತುಳಸಿ ಬೃಂದಾವನದ ಎದುರಿಗೆ ಎರಡು ಎರಡು ತುಪ್ಪದ ದೀಪಗಳನ್ನು ಬೆಳಗ್ರಿ. ದಿನ ನಿಮಗೆ ನಲ್ಲಿಕಾಯಿ ಸಿಗುತ್ತೆ ಅಂದರೆ ಅದು ಐದು ನಲ್ಲಿಕಾಯಿಗಳ ಮೇಲೆ ತುಪ್ಪದ ಬತ್ತಿಯನ್ನು ಇಟ್ಟು ಈ ದಿನ ನೀವು ಮಹಾಲಕ್ಷ್ಮೀ ನಾರಾಯಣರನ್ನು ಪೂಜಿಸಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ, ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಹಾಗಾಗಿ ಕೇವಲ ಬಂಗಾರ ಖರೀದಿ ಮಾಡಿದರೆ ಒಳ್ಳೆಯದಾಗತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳದೆ ಇವೆಲ್ಲ ಆಚರಣೆಗಳನ್ನು ಮಾಡೋದ್ರಿಂದ ಕೂಡ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ, ಒಳ್ಳೇದು ಸಿಗುತ್ತೆ, ಒಳ್ಳೇದಾಗತ್ತೆ ಅನ್ನೋ ಆಲೋಚನೆಗಳನ್ನು ಕೂಡ ನೀವು ಮೂಡಿಸ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಕೇವಲ ಬಂಗಾರ ಖರೀದಿ ಮಾತ್ರವೇ ನಮ್ಮ ಜೀವನವಲ್ಲ, ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತಂದ್ಕೊಂಡು ನಾವು ಇವತ್ತಿಂದ ಏನೋ ಒಂದು ಅದೊಂದು ಇವತ್ತಿಂದ ನಾವು ಹೊಸದೊಂದು ಕೆಲಸ ಮಾಡೋಣ, ಹೊಸದೊಂದು ತಿರುವಿಗೆ ಕಾಲಿಡೋಣ. ಹಿಂದೆ ನಾವು ಮಾಡಿದ್ದನ್ನೆಲ್ಲ ಕೆಟ್ಟ ಕೆಲಸಗಳಾಗಿರ್ಬೋದು, ಇಂದಿನಿಂದನಾದರೂ ಈ ಕ್ಷಣದಿಂದನಾದರೂ ನಾನು ಮುಂದಿನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಕಳೆಯೋಣ, ಸಕಾರಾತ್ಮಕವಾಗಿ ಆಲೋಚನೆ ಮಾಡೋದ್ರ ಮೂಲಕ ಕಳೆಯೋಣ ಅಂತ ಹೇಳಿ ನಾವು ಅಂದ್ಕೊಂಡು ಶುರುನೂ ಮಾಡ್ಬೋದಲ್ಲ, ಅದು ಕೂಡ ಅಕ್ಷಯವಾಗಿ ಸಿಗುತ್ತೆ ತಾನೇ ಅಂತೆ. ಯಾಕಂದರೆ ಇವತ್ತು ಏನೆಲ್ಲ ನಾವು ಬಯಸ್ತೀವೋ, ಏನೆಲ್ಲ ಖರೀದಿ ಮಾಡ್ತೀವೋ ಅದೆಲ್ಲ ಅಕ್ಷಯವಾಗುತ್ತೆ, ಅಂತ್ಯವಿಲ್ಲದೆ ನಮಗೆ ಸಿಗುತ್ತೆ, ಖಾಲಿ ಆಗಲ್ಲ ಅಂತ ಹೇಳಿ ನಾವು ಹೇಗೆ ನಂಬ್ತೀವೋ ಹಾಗೆ ಒಳ್ಳೆಯ ಗುಣಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡ್ರೆ ಕೊಂಡ್ರೆ ಅದು ಕೂಡ ನಮಗೆ ಯಾವತ್ತೂ ಖಾಲಿಯಾಗದೆ ನಮ್ಮ ಮನದಲ್ಲೇ ಉಳಿಯುತ್ತಲ್ಲವ ಸ್ನೇಹಿತರೆ. ಹಾಗಾಗಿ ಈ ರೀತಿ ಕೂಡ ನಾವು ಹಬ್ಬದ ಆಚರಣೆಯನ್ನು ಮಾಡ್ಬೋದು. ಕೇವಲ ಅಕ್ಷಯ ತೃತೀಯವನ್ನು ಮುಹೂರ್ತಕ್ಕೆ ಸರಿಯಾಗಿ ಮಾಡಬೇಕು, ಆಗಷ್ಟೇ ಫಲ ಸಿಗುತ್ತೆ ಅನ್ನೋದು ನಾವೆಷ್ಟು ಬಲವಾಗಿ ನಂಬ್ತೀವೋ ಹಾಗೆ ಈ ಎಲ್ಲ ಒಳ್ಳೆಯ ಕೆಲಸಗಳನ್ನು ನಮ್ಮ ಜೀವನದಲ್ಲಿ, ಎಲ್ಲ ಒಳ್ಳೆಯ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೂ ಕೂಡ ನಮ್ಮ ಜೀವನ ಸಮೃದ್ಧವಾಗಿರುತ್ತೆ, ಆರೋಗ್ಯಮಯವಾಗಿರುತ್ತೆ, ಹಾಗೆ ಒಳ್ಳೆಯ ಯಶಸ್ಸನ್ನು ಪಡೆಯುತ್ತೆ, ಉನ್ನತಿಯ ಕಡೆಗೆ ಸಾಗುತ್ತೆ ಅನ್ನೋದನ್ನು ಕೂಡ ನಾವು ಅಷ್ಟೇ ಗಮನ ಅಷ್ಟೇ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸ್ವಲ್ಪ ಪೂಜೆ ವ್ಯತ್ಯಾಸ ಆಗಿ ಮಾಡಿದ್ರೂ ಪರವಾಗಿಲ್ಲ, ಭಗವಂತ ಸ್ವೀಕರಿಸ್ತಾನೆ. ಸಮಯ ಇಂಥದ್ದೇ ಸಮಯಕ್ಕೆ ನನ್ನನ್ನು ಪೂಜಿಸಿ ಅಂತ ಹೇಳಿ ಭಗವಂತ ಕೇಳೋದಿಲ್ಲ.
ಆದರೆ ಆದರೆ ಅವನು ಕೇಳೋದೊಂದೇ, ಭಕ್ತಿಯನ್ನು, ಶ್ರದ್ಧೆಯನ್ನು, ಒಳ್ಳೆಯ ನಡೆ ನುಡಿಗಳನ್ನು, ಹಾಗೆ ಒಳ್ಳೆಯ ಕರ್ಮಗಳನ್ನು ಸ್ನೇಹಿತರೆ. ಹಾಗಾಗಿ ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ನಾವು ಒಂದು ಪವಿತ್ರ ದಿನದ ಹಬ್ಬದ ಆಚರಣೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಈ ಹಬ್ಬ ಹರಿದಿನಗಳು, ವ್ರತಗಳು ನಮ್ಮೆದುರಿಗೆ ಆಗಾಗ ಬರ್ತಾನೆ ಇರ್ತವೆ. ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಳ್ಳಿಕ್ಕೆ, ನಮ್ಮಲ್ಲಿರುವ ದುರ್ಬಲತೆಯನ್ನು, ದೌರ್ಬಲ್ಯಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡ್ತವೆ. ನಮಗೇನೋ ಒಂದು ಹೊಸ ಉತ್ತೇಜನ, ಉನ್ನತಿಯನ್ನು ಕೊಡಲಿಕ್ಕೆ ಇವು ಸಹಾಯ ಮಾಡ್ತವೆ ಸ್ನೇಹಿತರೆ. ಖರೀದಿ ಮಾಡ್ಕೊಂಡು ಬಂದು ಹಣೆಗೆ ಕುಂಕುಮ, ಕೆನ್ನೆಗೆ ಅರಿಶಿನ, ಹಾಗೆ ತಲೆಗೆ ಹೂವು, ಕೈಗೆ ಬಳೆ, ಮನಸ್ಸಲ್ಲಿ ಒಳ್ಳೆಯ ಸಂತೋಷದ ಆಲೋಚನೆಗಳ ಉದ್ದೇಶಗಳನ್ನು ಇಟ್ಕೊಂಡು ಮಹಾಲಕ್ಷ್ಮೀ ನಾರಾಯಣರನ್ನು ಪೂಜಿಸಿದರೆ ಅವರು ಈ ನಿಮ್ಮ ಮುಗ್ಧ ಭಾವದ ಪೂಜೆಗೆ ಖಂಡಿತ ಒಲಿತಾರೆ ಸ್ನೇಹಿತರೆ. ಈ ರೀತಿ ಕೂಡ ಮಹಾಲಕ್ಷ್ಮೀ ನಾರಾಯಣರನ್ನು ನಾವು ಒಲಿಸ್ಕೊಳ್ಬೋದು. ಕೇವಲ ಬಂಗಾರ ಖರೀದಿ ಮಾಡಿ ಅವರನ್ನು ಅನೇಕ ರೀತಿಯಲ್ಲಿ ನಾವು ವೈವಿಧ್ಯಮಯವಾಗಿ ಪೂಜಿಸೋದ್ರಿಂದನೇ ಭಗವಂತ ಒಲಿತಾನೆ ಅಂತ ಹೇಳಿ ಎಲ್ಲೂ ಶಾಸ್ತ್ರದಲ್ಲಿ ಇಲ್ಲ ಸ್ನೇಹಿತರೆ. ಭಕ್ತಿಪೂರ್ವಕವಾಗಿ ಒಂದು ತುಳಸಿಯ ದಳವನ್ನಾದರೂ ಆ ನಾರಾಯಣನ ಪಾದದಲ್ಲಿ ಇಟ್ಟು ಆ ಮಹಾಲಕ್ಷ್ಮೀ ನಾರಾಯಣರನ್ನು ನೀವು ಪೂಜಿಸಿದರೂ ಕೂಡ ಅವರು ನಿಮ್ಮ ಭಕ್ತಿಗೆ, ಶುದ್ಧವಾದ ಭಾವಕ್ಕೆ ಒಲಿತಾರೆ ಸ್ನೇಹಿತರೆ. ಅಕ್ಷಯ ತೃತೀಯ ಅಂದರೆ ಇದೇ ಅದರ ಮಹತ್ವ ಅಂತ ಹೇಳಿ ನಾನು ಈ ರೀತಿಯಲ್ಲಿ ತಿಳ್ಕೊಂಡಿರೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಸರಿ ಇದೆಯೋ ತಪ್ಪಿದೆಯೋ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ನಾನು ಮಾತ್ರ ಆಚರಣೆ ಮಾಡೋದು ಹೀಗೆ. ಬಂಗಾರ ಖರೀದಿ ಮಾಡೋಕ್ಕಾಗತ್ತಾ? ಮಾಡ್ತೀನಿ. ಹಾಗಂತ ಮಾಡೋಕ್ಕಾಗಲಿಲ್ಲ, ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಹೇಗೆ ಮಾಮೂಲಿ ದಿನದಲ್ಲಿ ಹೇಗೆ ಭಗವಂತನ ಆರಾಧನೆ ಮಾಡ್ತೀನೋ ಅದೇ ರೀತಿ ಮಾಡ್ತೀನಿ. ಹಾಗಾಗಿ ನನ್ನ ಜೀವನದಲ್ಲಿ ಯಾವುದೇ ರೀತಿ ಆ ದಿನ ಈ ದಿನ ಅಂತ ಹೇಳಿ ವ್ಯತ್ಯಾಸ ಇಲ್ಲ ಸ್ನೇಹಿತರೆ.
ಪ್ರತಿ ದಿನವನ್ನು ನಾವು ಒಳ್ಳೆ ದಿನ ಅಂತ ಹೇಳಿ ನಾವು ಅನ್ಕೊಂಡ್ರೆ ನಮ್ಮ ಪಾಲಿಗೆ ಒಳ್ಳೇದೇ ಆಗ್ತಾ ಇರತ್ತೆ. ಹಾಗಾಗಿ
ಹೌದು, ಹಾಗೆ ನೀವು ಈ ದಿನ ವಾಹನವನ್ನು ಖರೀದಿ ಮಾಡ್ಬೋದು, ಗೃಹ ಪ್ರವೇಶವನ್ನು ಮಾಡ್ಬೋದು, ಹಾಗೆ ಏನಾದರೂ ಹೊಸ ವಸ್ತುಗಳನ್ನು ಖರೀದಿ ಮಾಡ್ಕೊಂಡು ತರ್ಬೋದು.
ಮನೆ ಕಟ್ಟಲಿಕ್ಕೆ ಆ ಜಾಗವನ್ನ ಪೂಜೆ ಕೂಡ ಮಾಡ್ಬೋದು, ಸೈಟ್ ಖರೀದಿ ಕೂಡ ಮಾಡ್ಬೋದು.
ನಿಮ್ಮ ಅನುಕೂಲ ನಿಮ್ಮ ಅನುಕೂಲ ಹೇಗಿದೆ ನೋಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನೀವು ಏನೇ ಮಾಡಬೇಕಾದ್ರೂ ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡಿಕೊಂಡು ಅವರಿಗೆ ಸಮರ್ಪಣೆ ಮಾಡಿ ನಂತರ ಆ ಕೆಲಸವನ್ನು ಮಾಡಿರಿ. ಖಂಡಿತ ಅದರಲ್ಲಿ ನಿಮಗೆ ಶುಭ ಫಲಗಳೇ ಸಿಗ್ತವೆ ಸ್ನೇಹಿತರೆ. ತಿಳಿದಿರುವಷ್ಟು ಮಾಹಿತಿ ಅಕ್ಷಯ ತೃತೀಯದ ಬಗ್ಗೆ ನಿಮಗೆ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಇಷ್ಟವಾಗಿದೆ ಅಂದರೆ ಇಷ್ಟವಾಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಮಸ್ತೆ. ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.